Hi friends, ಎಲ್ಲರಿಗೂ ನಮಸ್ಕಾರ. ಪ್ರೊ ಕಬಡ್ಡಿ ಸೀಸನ್ ಹತ್ತು ಇವತ್ತಿನ Bengaluru Bulls versus Patna Pirates ಪಂದ್ಯದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಪಾಟ್ನಾ ಪೈರೇಟ್ಸ್ ತಂಡದ ವಿರುದ್ಧ ಭರ್ಜರಿಯಾಗಿ ಗೆದ್ದ ನಂತರ ಪಾಯಿಂಟ್ಸ್ ಟೇಬಲ್ನಲ್ಲಿ ಯಾವ ಸ್ಥಾನದಲ್ಲಿದ್ದಾರೆ ಅಂತ ತಿಳಿಸ್ಕೊಡ್ತೀನಿ ಬನ್ನಿ. ಹೌದು ಫ್ರೆಂಡ್ಸ್, ಇವತ್ತಿನ ಪಂದ್ಯದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಎಂದಿನಂತೆ ಮೊದಲನೇ ಹಾಫ್ನಲ್ಲಿ ಒಂಬತ್ತು ಪಾಯಿಂಟ್ಸ್ಗಳಿಂದ ಹಿಂದಿರುತ್ತಾರೆ. ಆದರೆ ಎರಡನೇ ಹಾಫ್ನಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ಡಿಫೆನ್ಸರ್ಸ್ ತುಂಬ ಚೆನ್ನಾಗಿ ಟ್ಯಾಕಲ್ಗಳು ಮಾಡಿದ ಕಾರಣ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಕೊನೆಯ ಎರಡು ನಿಮಿಷದಲ್ಲಿ ಪಾಟ್ನಾ ಪೈರೇಟ್ಸ್ ತಂಡಕ್ಕೆ ಆಲ್ಔಟ್ ಕೊಟ್ಟು ಒಂದು ಅಂಕವನ್ನು ಲೀಡನ್ನು ತಗೋತಾರೆ. ಅದಾದ ನಂತರ ಕೊನೆಯ ರೈಡ್ನಲ್ಲಿ ಅವರಿಗೆ ಒಂದು ಟ್ಯಾಕಲ್ ಬೇಕಾಗಿರುತ್ತೆ ಪಾಟ್ನಾ ಪೈರೇಟ್ಸ್ ತಂಡಕ್ಕೆ ಈ ಪಂದ್ಯವನ್ನು ಟೈ ಮಾಡಲು. ಆ ಸಂದರ್ಭದಲ್ಲಿ ನಮ್ಮ ಬೆಂಗಳೂರು ಬುಲ್ಸ್ ತಂಡದ ರೈಡರ್ ಅವರು ಅವರನ್ನು ಟ್ಯಾಕಲ್ ಮಾಡೋಕ್ಕೆ ಕೇವಲ ಒಂದು ವೈಟ್ ಲೈನನ್ನು ಬ್ಲಾಕ್ ಮಾಡಬೇಕು, ಅದನ್ನು ದಾಟ್ ಬರ್ತಾರೆ. ಆದರೆ ಕೊನೆ ಎರಡು ಸೆಕೆಂಡ್ ಇದ್ದಾಗ ಅವ್ರ ರೈಡರ್ ಅವರು ಇವರನ್ನು ಟಚ್ ಮಾಡ್ತಾರೆ. ಇದರಿಂದ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಎರಡು ಅಂಕದಿಂದ ಈ ಮ್ಯಾಚ್ ಗೆದ್ದಿದೆ ಅಂತ ಹೇಳ್ಬೋದು. ಆಲ್ಮೋಸ್ಟ್ ಆಗಿ ನಾವು ಗೆದ್ದಿದ್ದಲ್ಲ, ಆಲ್ಮೋಸ್ಟ್ ಆಗಿ ಪಾಟ್ನಾ ಪೈರೇಟ್ಸ್ ತುಂಬ ಮಿಸ್ಟೇಕ್ ಮಾಡಿದ್ದರಿಂದ ನಮ್ಮ ಬೆಂಗಳೂರು ಬುಲ್ಸ್ ತಂಡಕ್ಕೆ ಜಯ ಸಿಕ್ಕಿದೆ ಅಂತ ಹೇಳ್ಬೋದು. ಇನ್ನು ಈ ಪಂದ್ಯ ಗೆದ್ದ ನಂತರ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಪಾಯಿಂಟ್ಸ್ ಟೇಬಲ್ನಲ್ಲಿ ಏಳನೇ ಸ್ಥಾನದಲ್ಲಿ ಐದು ವಿನ್ಸ್ನೊಂದಿಗೆ ಮೂವತ್ತೊಂದು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಈ ಹಿಂದೆ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಎಂಟನೇ ಸ್ಥಾನದಲ್ಲಿದ್ದರು. ಈಗ ಆ ಸ್ಥಾನಕ್ಕೆ ಪಾಟ್ನಾ ಪೈರೇಟ್ಸ್ ತಂಡವು ಹಿಂದಿರುಗಿದೆ ಅಂತ ಹೇಳ್ಬೋದು. ಇನ್ನು ಮೊದಲನೇ ಸ್ಥಾನದಲ್ಲಿ ಪಾಯಿಂಟ್ಸ್ ಟೇಬಲ್ನಲ್ಲಿ ಪುಣೇರಿ ಪಲ್ಟನ್ ತಂಡವು ನಲವತ್ತಾರು ಅಂಕದಿಂದ ಮೊದಲನೇ ಸ್ಥಾನದಲ್ಲಿದ್ದಾರೆ. ಹಾಗೆಯೇ ಎರಡನೇ ಸ್ಥಾನದಲ್ಲಿ ಗುಜರಾತ್ ಜೈಂಟ್ಸ್ ತಂಡವು ಮೂವತ್ತೊಂಬತ್ತು ಅಂಕದಿಂದ ಎರಡನೇ ಸ್ಥಾನದಲ್ಲಿದ್ದಾರೆ. ಹಾಗೆಯೇ ಮೂವತ್ತೆಂಟು ಅಂಕಗಳನ್ನು ಪಡೆದುಕೊಂಡು ಜೈಪುರ್ ಪಿಂಕ್ ಪ್ಯಾಂಥರ್ಸ್ ತಂಡವು ಮೂರನೇ ಸ್ಥಾನದಲ್ಲಿದ್ದಾರೆ. ಹಾಗೆಯೇ ಮೂವತ್ತೈದು ಅಂಕಗಳನ್ನು ಪಡೆದುಕೊಂಡು ದಬಂಗ್ ದಿಲ್ಲಿ ತಂಡವು ನಾಲ್ಕನೇ ಸ್ಥಾನದಲ್ಲಿದ್ದರೆ, you Mumba ತಂಡವು ಐದನೇ ಸ್ಥಾನದಲ್ಲಿ ಮೂವತ್ತೊಂದು ಅಂಕಗಳನ್ನು ಪಡೆದುಕೊಂಡಿದ್ದಾರೆ. ಹಾಗೆಯೇ ಆರನೇ ಸ್ಥಾನದಲ್ಲಿ ಹರಿಯಾಣ ಸ್ಟೀಲರ್ಸ್ ತಂಡವು ಆರು ವಿನ್ಸ್ನೊಂದಿಗೆ ಮೂವತ್ತೊಂದು ಅಂಕಗಳಿಂದ ಆರನೇ ಸ್ಥಾನದಲ್ಲಿದ್ದಾರೆ. ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಮುಂದೆ ಬರುವಂತಹ ಎಲ್ಲ ಪಂದ್ಯಗಳು ಸಹ do or die match ಆಗಲಿದೆ ಅಂತ ಹೇಳ್ಬೋದು. ಯಾಕಂದರೆ ಪ್ಲೇ ಆಫ್ನಲ್ಲಿ ಕೇವಲ ಆರು ಟೀಮ್ಸ್ಗಳು ಕ್ವಾಲಿಫೈ ಆಗುತ್ತದೆ. ಹಾಗಾಗಿ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಈ ಬಾರಿ ಪ್ಲೇ ಆಫ್ಸನ್ನು ಆಡಲು ಅವರು ಮುಂದೆ ಬರುವಂತಹ ಎಲ್ಲ ಪಂದ್ಯದಲ್ಲೂ ಕೂಡ ಒಳ್ಳೆಯ ಪರ್ಫಾರ್ಮೆನ್ಸನ್ನು ನೀಡಿದರೆ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಈ ಬಾರಿಯೂ ಸಹ ಪ್ಲೇ ಆಫ್ನಲ್ಲಿ ಕ್ವಾಲಿಫೈ ಆಗ್ಬೋದು. ಹಾಗಾದರೆ ನಿಮ್ಮ ಪ್ರಕಾರ ನಮ್ಮ ಬೆಂಗಳೂರು ಬುಲ್ಸ್ ತಂಡವು ಈ ಬಾರಿಯ ಪ್ಲೇ ಆಫ್ನಲ್ಲಿ ಆಡುತ್ತಾರೋ ಇಲ್ವೋ ಅಂತ ಕಮೆಂಟ್ನಲ್ಲಿ ತಿಳಿಸಿ. ಹಾಗೆಯೇ ನಿಮಗೂ ಕೂಡ ಈ ವಿಡಿಯೋ ಇಷ್ಟವಾದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you friends.